ಖಾಸಗಿ ವ್ಯಕ್ತಿಯೊಂದಿಗೆ ಸಮೀಕ್ಷೆ ಮಾಡಿ, ತಪ್ಪು ವರದಿ ಸರ್ಕಾರಕ್ಕೆ ನೀಡಿ, ಸರ್ಕಾರಕ್ಕೆ ದಿಕ್ಕು ತಪ್ಪಿಸಿ, ರೈತರಿಗೆ ಮೋಸ ಮಾಡುತ್ತಿರುವ ಕಂದಾಯ ಅಧಿಕಾರಿಗಳು. ಖಾಸಗಿ ವ್ಯಕ್ತಿಯ ಜೊತೆ ಬೆಳೆ ಸಮೀಕ್ಷೆ ಮಾಡಿಸುತ್ತಿರುವ ಗುರುಮಿಟ್ಕಲ್ ಮತಕ್ಷೇತ್ರದ ಕೆ ಹೊಸಳ್ಳಿ ಗ್ರಾಮದ ಆಡಳಿತ ಅಧಿಕಾರಿ ಮತ್ತು ಹತ್ತಿಕುಣಿ ವಲಯದ ರೈತ ಸಂಪರ್ಕ ಕೇಂದ್ರ ಕಚೇರಿಯ ಅಧಿಕಾರಿಗಳು. ಈ ಭಾಗದಲ್ಲಿ ಮಳೆ ಹೆಚ್ಚಾಗಿ ರೈತರು ತಮ್ಮ ಹೊಲದಲ್ಲಿ ಬೆಳೆದ ಬೆಳೆಯು ಸಂಪೂರ್ಣವಾಗಿ ನಾಶವಾಗಿದ್ದು, ನೀರು ನಿಂತು ಬೆಳೆ ಹಾನಿಯಾಗಿದೆ. ಬೆಳೆಯ ಮೇಲೆ ಅವಲಂಬನೆಯಾಗಿದ್ದ ರೈತನೊಬ್ಬ ತನ್ನ 5 ಎಕರೆ ಹೊಲದಲ್ಲಿ ಹತ್ತಿ ಮತ್ತು ತೊಗರಿ ಬೆಳೆದಿದ್ದು, ಅದನ್ನು ಬೆಳೆ ಪರಿಹಾರಕ್ಕಾಗಿ ದಾಖಲಾತಿಗಳನ್ನು ನೀಡುವುದಾಗಿ ಆಡಳಿತ ಅಧಿಕಾರಿ ಕುಮಾರಿ ಅಪೂರ್ವ ತಿಳಿಸಿದರು. ಜಿಪಿಎಸ್ ಫೋಟೋ ತೆಗೆದುಕೊಳ್ಳಲು ತಾನು ಬರದೆ ಬೇನಾಮಿ ಖಾಸಗಿ ವ್ಯಕ್ತಿ ಒಬ್ಬರೊಂದಿಗೆ ಮಾತನಾಡಿ, ಜಿಪಿಎಸ್ ಫೋಟೋ ಮತ್ತು ದಾಖಲಾತಿಗಳನ್ನು ತೆಗೆದುಕೊಂಡು ಬಾ, 1 ಎಕರೆಯಿಂದ ನಿನಗೆ 8 ರೂಪಾಯಿ ಕೊಡುತ್ತೇನೆ ಎಂದು ಆಡಳಿತ ಅಧಿಕಾರಿ ಕುಮಾರಿ ಅಪೂರ್ವ ಅವರು ಖಾಸಗಿ ವ್ಯಕ್ತಿಯವರಿಗೆ ನೇಮಕ ಮಾಡಿದ್ದಾರೆ. ಹತ್ತಿಕುಣಿ ವಲಯದ ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ನರೇಶ್ ಮತ್ತು ಕಂದಾಯ ನಿರೀಕ್ಷಕರಾದ ರಾಜಶೇಖರ್ ಪಾಟೀಲ್ ಮತ್ತು ಕೆ ಹೊಸಳ್ಳಿ ಗ್ರಾಮದ ಆಡಳಿತ ಅಧಿಕಾರಿ ಕುಮಾರಿ ಅಪೂರ್ವ ಅವರನ್ನ ಹತ್ತಿಕುಣಿ ವಲಯದ ಕೆ ಹೊಸಳ್ಳಿ ಗ್ರಾಮದ ಸರ್ವೆ ನಂಬರಲ್ಲಿ ಹೊಲದಲ್ಲಿ ಹತ್ತಿ ಮತ್ತು
ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯ ವತಿಯಿಂದ ನಾನು ಸುಭಾಷ್ ನಡಿಲ್ಕೇರಿ. ವಿಷಯ ಏನಪ್ಪ ಅಂತಂದರೆ, ನಮ್ಮ ಗ್ರಾಮದ ಕೆ ಹೊಸಳ್ಳಿ ಗ್ರಾಮದಲ್ಲಿ ಸ್ವತಃ ನನ್ನ ಹೊಲ, ನಮ್ಮ ತಂದೆ ಹೆಸರಿರುವಂಥ ಹೊಲ, ದಿನಾಂಕ 28 VA, ನಮ್ಮೂರು VA ಅವರಿಗೆ ನಂದು ಬೆಳೆಯ ಹಾನಿಯಾಗ್ಯದ ಅಂತೇಳಿ ನನ್ನ ಪಾಣಿ ಮತ್ತು ಆಧಾರ್ ಕಾರ್ಡು, ಪಾಸ್ಬುಕ್ಕು ನಮ್ಮ ತಂದೆಯವ್ರದ್ದು ಎಲ್ಲ ತಂದು VA ಅವ್ರ ಕೈಯಾಗ ಕೊಟ್ಟಿದ್ದೀವಿ ನಾವು. ಕೊಟ್ಟು ಏನಪ್ಪ ಅಂತಂದರೆ, 3 ದಿವಸ ನಂತರ ನನ್ನ ಮೊಬೈಲ್ಗೆ ಒಂದು ಮೆಸೇಜ್ ಬಂತು. ಏನಪ್ಪ ಅಂತಂದರೆ, ನೀವು ಬೆಳೆ ಎಲ್ಲಿ ಬೆಳೆ ಇದೆ, ಏನಾರ ಹಂಗೇನಾದ್ರೂ ಇದ್ದರೆ 7 ದಿನದ ಒಳಗೆ ಅಪೇಕ್ಷಣೆ ಸಲ್ಲಿಸ್ಬೋದು ಅಂತ ಬಂತು. ಆದರೆ ನಾನು VA ಅವ್ರಿಗೆ ಹೋಗಿ ವಿಚಾರಣೆ ಮಾಡಿದೆ, ಮೇಡಮ್ ಎಲ್ಲಿ ಬೆಳೆ ಅಂದರೆ ಏನು, ಇದು 7 ದಿನದ ಒಳಗೆ ಅಪೇಕ್ಷಣೆ ಸಲ್ಲಿಸ್ರಿ ಅಂತ ಹೇಳಿದರು. ಅವ್ರು ಹೇಳಿದ್ರು VA ಅವರು, ಇಲ್ಲ ಅದು ಭತ್ತ ಅಂತ ಹೇಳ್ತಾ ಇಲ್ಲ, ನೀವು ಹೋಗಿ ಸ್ಕ್ರಾಪು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಅಲ್ಲಿಂದ ಅದನ್ನು ಚೇಂಜ್ ಮಾಡ್ಕೊಳ್ರಿ ಅಂತ ಹೇಳಿದ್ರು. ಸರಿ, ಚೇಂಜ್ ಮಾಡ್ಬೇಕು. ಬಟ್ ಇವರು VA ಅವ್ರಿಗೆ ಕೇಳಿದರೆ ಇದು ಯಾರು ಮಾಡ್ಬೇಕಂತಂದ್ರೆ, VA ಅವ್ರಿಗೆ ಕೇಳಿದರೆ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಕೇಳು ಅಂತ ಹೇಳ್ತಾರೆ. ನರಸಪ್ಪ ಅಂತ ಹೇಳಿ ಅವರು ರೈತ ಸಂಪರ್ಕ ಕೇಂದ್ರ ಅಧಿಕಾರಿ. ಅವ್ರು ಕೇಳಿದ್ರೆ ಇಲ್ರಿ, ಅವರು ಸೂಪರ್ವೈಸರೇ ಅವರು VAನೇ ಸೂಪರ್ವೈಸರ್, ಅವರೇ ಬಾಸ್ ಅಂತ ಅವ್ರು ಹೇಳ್ತಾರೆ. ಮತ್ತೆ ನಾವು JD ಅವ್ರಿಗೆ ಮಾತಾಡಿದ್ರೆ ಇಲ್ಲ ರೀ, ಅವರು ಸೂಪರ್ವೈಸರ್, VAನೇ ಅವ್ರ ಬಾಸ್ ಅಂತ ಹೇಳ್ತಾರೆ. ಆದರೆ ಇವರು ಕುಂತಲ್ಲೇ ನಮ್ಮ ಗ್ರಾಮ ಪಂಚಾಯತಿಗೆ ಎಷ್ಟು ಹಳ್ಳಿ ಬರ್ತಾವ, ಮಾಟ್ನಳ್ಳಿ ಪಂಚಾಯತಿಗೆ, ಮಾಟ್ನಳ್ಳಿ, ಕೋಟಗಿರಿ, ಕೆ ಹೊಸಳ್ಳಿ, ಚಿಂತಗುಂಟಿ ಮತ್ತು ತಾಂಡ, ಇಷ್ಟು ಇವ್ರು ಏನು ಮಾಡ್ತಾರೆ ಅಧಿಕಾರಿಗಳು, ಸಂಬಂಧಪಟ್ಟ ಇವ್ರೇನು ಬೆಳೆಯನ್ನು ಸಮೀಕ್ಷೆ ಮಾಡೋ ಅಧಿಕಾರಿಗಳು ಕುಂತಲ್ಲೇ ಯಾರೋ ಥರ್ಡ್ ಪರ್ಸನ್ ಕಳಿಸ್ತಾರೆ ಇವ್ರು, ಹೋಗ್ರಿ ಅಂತೇಳಿ. ಅವ್ರು ಏನು ರಿಪೋರ್ಟ್ ಹಾಕ್ಯಾರ, ನಾನು ಭತ್ತನೇ ಬೆಳೆದಿಲ್ಲ ಹೊಲ್ದಾಗ. 5 ಸರ್ವೆ ನಂಬರ್ 28, 30, 16, 129 ಮತ್ತು 100. ಅದರಲ್ಲಿ ನಾವು ಭತ್ತ, ಇದು ನಾವು ತೊಗರಿ ಮತ್ತು ಹತ್ತಿ ಇವು ಬಿಟ್ರೆ ನಾವು ಭತ್ತನೇ ಬೆಳೆದಿಲ್ಲ. ಇವರು ಸುಳ್ಳು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇಂಥ ಅಧಿಕಾರಿಗಳನ್ನ ಕೂಡಲೇ ಅಮಾನತು ಮಾಡ್ರಿ ಇವ್ರನ್ನ. ಇಂಥ ಸುಳ್ಳು ಮಾಹಿತಿ ಕೊಟ್ಟು ರೈತರಿಗೆ ಮೋಸ ಮಾಡೋದಲ್ಲದೆ ಸರ್ಕಾರಕ್ಕೂ ಮೋಸ ಮಾಡ್ತಾ ಇದ್ದಾರೆ, ರೈತರಿಗೆ ಪೂರ ವಂಚನೆ ಮಾಡ್ತಾ ಇದ್ದಾರೆ ಇವರು. ಈಗ ಮಳೆ ಬಂದು ರೈತ ಪೂರಾ ಅವಂದು ಸ್ಥಿತಿ ಹೇಳಾರ್ದಂಗಾಗ್ಯದ. ಆದ್ರೆ ಅಲ್ಪ ಸ್ವಲ್ಪ ಸರ್ಕಾರ ಕೊಟ್ಟದ್ರಲ್ಲಿ ಇವರು ನೇರವಾಗಿ ಕ್ಲೀನ್ ಆಗಿ ನಮಗೆ ಸರ್ವೆ ಮಾಡ್ತಾ ಇಲ್ಲ ಇವರು ಅಧಿಕಾರಿಗಳು. ಕುಂತಲ್ಲೇ ಕುಂತು ಯಾರೋ ಥರ್ಡ್ ಪರ್ಸನ್ಲಿಂದ ಇನ್ಫಾರ್ಮೇಶನ್ ತಗೊಂತ ಇದಾರ. ಸಾಹೇಬ್ರೆ, ಇದಕ್ಕೆ ಸಂಬಂಧಪಟ್ಟರು ಕೂಡಲೇ ಇಂಥ VA ಮತ್ತು RI ಮತ್ತು ರೈತ ಸಂಪರ್ಕ ಕೇಂದ್ರದವ್ರಿಗೆ ಮತ್ತು RI ಇನ್ನೊಂದು, VA ಇನ್ನೊಂದು ಹೇಳ್ತಾರ, ಇಲ್ರಿ RI, Hattikuni RI ಅವ್ರಿಗೆ ಕೇಳ್ರಿ ಅಂತ ಹೇಳ್ತಾರ. ಹಿಂಗ ಬೇಜವಾಬ್ದಾರಿ ಉತ್ತರ ಕೊಡ್ತಾ ಇದಾರೆ ಇವರು. ಇವರು ಸರಿಯಾಗಿ ಸಮೀಕ್ಷೆ ಮಾಡ್ತಾ ಇಲ್ಲ. ಇವರೆಲ್ಲ ಸುಳ್ಳು ರಿಪೋರ್ಟ್ ಕೊಡ್ತಾ ಇದಾರೆ. ರೈತರ ಬಾಯಾಗ ಮಣ್ಣು ಮಳಿ ಬಂದು ಹಾಕಿದ್ರೆ ಇವ್ರು ಅಧಿಕಾರಿಗಳನ್ನ ಹಾಕ್ತಿದ್ರು. ಅಲ್ಪ ಸ್ವಲ್ಪ ಬರೋ ಸರ್ಕಾರದಿಂದ ದುಡ್ಡು ಬರೋಂಥದ್ದನ್ನು ಬರ್ಬಿಡಿಸ್ತಾ ಇಲ್ಲ ಇವರು. ಕೂಡಲೇ ದಯವಿಟ್ಟು ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿ, ಜಿಲ್ಲಾಧಿಕಾರಿಗಳು ಬಹಳ ಒಳ್ಳೆ ಕೆಲಸ ಮಾಡ್ತಾರೆ. ನಾವು ಮೊನ್ನೆ ಭೇಟಿಯಾಗಕ್ಕೆ ಹೋದ್ರೆ ಅಂತ ನಾವು ಹೇಳಿದ್ವಿ. ಅದೇ ತರ ಗುಂಡಳ್ಳಿ ತಾಂಡದಾಗ, ಗುಂಡಳ್ಳಿ ಒಂದು ಊರಿನಾಗ ನಾಲ್ಕು ಮನೆ ಬೀಳ್ತಾವ. ಅಲ್ಲಿ ನಮ್ಮ ಗ್ರಾಮ ಘಟಕದ ಅಧ್ಯಕ್ಷರವರು ಮನೆಗಳಾಗ ಅವು. ಆದ್ರೆ ಅಲ್ಲಿದು VA ಮತ್ತು PDO ಅವ್ರು ಕೇಳಿದ್ರೆ ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ಇಲ್ಲಿ ಗಂಟ ಯಾರು ಬಂದು ರಿಪೋರ್ಟ್ ತಗೊಂಡಿಲ್ಲ. ಪೂರ ಸಂಪೂರ್ಣವಾಗಿ ಮನೆ ಬಿದ್ದಾವ, ನಾಲ್ಕು ಮನೆ. ಈ ಕೂಡಲೇ ಮತ್ತ ಗುಂಡಳ್ಳಿ VA ಮತ್ತು PDO ಸಂಬಂಧಪಟ್ಟ ಜೈ ಮತ್ತು ಇಲ್ಲಿ ಮಾಟ್ನಳ್ಳಿ ಪಂಚಾಯತಿ ಆದಂತ VA ಅಪೂರ್ಣವರು ಮತ್ತು ಕೆ ಹೊಸಳ್ಳಿ ಸಂಬಂಧ ಎಲ್ಲ ನಮ್ಮ ಪಂಚಾಯತಿಗೆ ಅಪೂರ್ಣವರೇ ಸಂಬಂಧಪಡ್ತಾರೆ. ಕೆ ಹೊಸಳ್ಳಿ, ಮಾಟ್ನಳ್ಳಿ, ಚಿಂತಗುಂಟಿ, ಕೋಟಗಿರಿ ಇವರು ಸುಳ್ಳು ರಿಪೋರ್ಟ್ ಕೊಡ್ತಾ ಇದ್ದಾರೆ. ಇವ್ರ ಮೇಲೆ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳದಿದ್ದರೆ ನಮ್ಮ ಸಂಘಟನೆ ಕಡೆಯಿಂದ ಉಗ್ರವಾಗಿ ಹೋರಾಟ ಮಾಡ್ತೀವಿ. ಒಂದನೇದು. ಮತ್ತು ಅದೇ ತರ ಗುಂಡಳ್ಳಿ VA ಅವ್ರನ್ನು ಸೇಮ್ ಇದನ್ನು ಅದು ಕುಂತಲ್ಲಿ ಅವ್ರು ಮಾಡ್ತಾ ಇದಾರೆ. ರಿಯಲ್ ಬಂದು ಫೋನ್ ಮಾಡಿದ್ರೆ ಸರಿಯಾಗಿ ಸಮೀಕ್ಷೆ ಇನ್ನೂವರೆಗೆ ಮಾಡ್ತಾ ಇಲ್ಲ. ನಾಲ್ಕು ಮನೆ ಬಿದ್ದವ, ಬಂದು GPS photo ತೆಗೆದು ಅದೇನ್ರಿ ಸರ್ಕಾರದಿಂದ ಬರಂತ ರೈತರಿಗೆ ಹೆಲ್ಪ್ ಮಾಡ್ರಿ ಅಂದ್ರೆ ಮಾಡ್ತಾ ಇಲ್ಲ. ಅಲ್ಲಿಂದ PDO ಮತ್ತೆ ಜೈ ಇವ್ರು ಮೂವರ್ನು ಬಂದಿಲ್ಲ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿ, ಜಿಲ್ಲಾಧಿಕಾರಿಗಳು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತೀವಿ ಸರ್, ದಯವಿಟ್ಟು ಇಂಥ ಅಧಿಕಾರಿಗಳನ್ನ ತಾವು ಕೂಡಲೇ ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳದಿದ್ದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ರೈತ ಸೇನೆಯಿಂದ ಉಗ್ರವಾಗಿ ಹೋರಾಟ ಮಾಡುತ್ತೇವೆ.
ತೊಗರಿ ಇದ್ದ ಬೆಳೆಯನ್ನ ಭತ್ತ ಎಂದು ಸರ್ಕಾರಕ್ಕೆ ಸುಳ್ಳು ವರದಿ ನೀಡಿ ರೈತರಿಗೆ ಮೋಸ ಮಾಡುತ್ತಿರುವ ಹತ್ತಿಕುಣಿ ವಲಯದ ರೈತ ಸಂಪರ್ಕ ಕೇಂದ್ರ ಅಧಿಕಾರಿ ನರೇಶ್ ಮತ್ತು ಕಂದಾಯ ನಿರೀಕ್ಷಕರಾದ ರಾಜಶೇಖರ್ ಪಾಟೀಲ್ ಮತ್ತು ಕೆ. ಹೊಸಳ್ಳಿ ಗ್ರಾಮದ ಆಡಳಿತಾಧಿಕಾರಿ ಕುಮಾರಿ ಅಪೂರ್ವ ಅವರನ್ನ ಕೂಡಲೇ ಅಮಾನತು ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಸುಭಾಷ್ ನಡುವಿನಕೇರಿ ಈ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಇಲ್ಲವಾದರೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ರೈತ ಸೇನೆಯ ಜಿಲ್ಲಾ ಕಚೇರಿ ಮುಂದೆ ಉಗ್ರವಾದ ಹೋರಾಟ ಮಾಡಲಾಗುತ್ತದೆ ಎಂದು ಹೇಳಿದರು. DK Devendra, C9 Kannada, Yadgir.